ವಿಜಯಪುರ ಮನೆಯ ಆವರಣದಲ್ಲಿ ಸಂಗ್ರಹಿಸಿ ಇಟ್ಟಿದ್ದ ಕಣಕಿಗೆ ಕಿಡಿಗೇಡಿಗಳು ಬೆಂಕಿ ಹಚ್ಚಿ ಪರಾರಿಯಾಗಿರುವ ಘಟನೆ ವಿಜಯಪುರ ನಗರದ ಕಾಳೆ ಪ್ಲಾಟ್ನಲ್ಲಿ ನಡೆದಿದೆ ಬಶೀರ್ ಲಾಲ್ ಬೇಪಾರಿ ಎಂಬುವರಿಗೆ ಸೇರಿದ ಕಣಕಿ ಭಸ್ಮವಾಗಿದೆ ಅಲ್ಲದೆ ಕಣಕಿಗೆ ಕಿಡಿಗೇಡಿಗಳು ಬೆಂಕಿ ಹಚ್ಚಿದ್ದಾರೆ ಇದರಿಂದ ಮನೆಯ ಕಿಟಕಿ ಒಡೆದು ಬೆಂಕಿ ಆವರಿಸಿ ಬಟ್ಟೆ ವಿವಿಧ ವಸ್ತುಗಳು ಭಸ್ಮವಾಗಿ ಸುಮಾರು ಒಂದೂವರೆ ಲಕ್ಷದಷ್ಟು ಹಾನಿಯಾಗಿದೆ ಎಂದು ಬಶೀರ್ ಲಾಲ್ ಮಾಹಿತಿ ತಿಳಿಸಿದ್ದಾರೆ ವಿಜಯಪುರ ಗಾಂಧಿ ಚೌಕ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ ದೌಲಪ್ಪ ಮನೆಗುಳಿ ಜೆಕಿ ನ್ಯೂಸ್ ಕನ್ನಡ ವಿಜಯಪುರ ಎಲ್ಲ ರಾತ್ರಿ ಮೂರಕ್ಕೆ ಹಚ್ಚಾರಿ ಮುಂಜಾನೆ ನಾ ಆರು ತನ ಸುಟ್ಟಿದ್ರಿ ಅವರಿಗೆಲ್ಲ ಏನು ಯಾರು ಹಚ್ಚೋದು ಅದು ಗೊತ್ತಿಲ್ಲರಿ ಸುಲಭ ಅದರ ಸಲ ನೋಡಿರಿ ಎಷ್ಟು ನೋಡಿತ್ರಿ ಸರ್ ಇದು ಎಂಟು ಟ್ಯಾಕ್ಟ್ರಿ ಇದ್ರಿ ಹಾಂ ರೀ ಹ್ಞೂ ನಿಮಗೆ ಯಾವಾಗ ಗೊತ್ತಾಗ್ಯವ ಇಲ್ಲ ರೀ ಇದು ನಾಲ್ಕು ಗಂಟೆಗೆ ಗೊತ್ತಾಗಿದೆ ಅಲ್ಲಿ ಶಾಪ್ರೋಷಾಗಿ ಇರ್ತೀನಿ ರೀ ಇಲ್ಲಿ ಶೆಡ್ ಓಡೋದು ಕಣಿಕೆ ಇಟ್ಟೀನಿ ರೀ ಇಲ್ಲಿ ಬಂದು ಹಚ್ಚ ಹೋಗ್ಯಾರ ಮತ್ತು ಏನೇನು ಹಾನಿ ಆಗ್ಯದ ಇಲ್ಲಿ ಅದು ಕಿಟಕಿ ಎಲ್ಲ ಇದೋಗ್ಯದ್ರಿ ಅದು ಎ ಸಿದು ಡಬ್ಬ ಇದಾಗಿದ್ರಿ ಮತ್ತೆ ಇಲ್ಲಿ ಇದಕ್ಕೆ ಎಲ್ಲ ಸುಟ್ಟದ್ರಿ ಅವು ಪತ್ರ ಸುಟ್ಟದ್ರಿ ಆಚೆ ಕಡಿ ಮನೆ ಏನು ಬೇಡ ಅವ್ರ ಮನ್ಯಾಗ ಅಲ್ಲಿಂದ ಮನ್ಯಾಗಿನ ಅವ್ರ ಮನ್ಯಾಗಿನ ಹಚ್ಚದ್ರಿ ಕಣ್ಣು ಅವ್ರ ಮನ್ಯಾಗೆ ಎಲ್ಲ ಅರ್ವಿ ಗಿರ್ವಿ ಎಲ್ಲ ಸುಟ್ಟದ್ರಿ ಸುಮಾರು ಎಷ್ಟು ಪ್ರಮಾಣದ ಹಾನಿ ಆಗಿದೆ ಅಂತ ಹೇಳಿ ಇದು ಮೂರು ರಾತ್ರಿ ಮೂರಕ್ಕೆ ಆಗಿದ್ ನೋಡ್ರಿ ಹದಿನೈದು ಸಾವಿರ ರೂಪಾಯಕ್ಟರ್ ಇದು ಎಷ್ಟು ಟ್ರ್ಯಾಕ್ಟರ್ ಇತ್ತು ಇದು ಎಂಟು ಟ್ರ್ಯಾಕ್ಟರ್ ಐತ್ರಿ ಪುರ ಎಲ್ಲ ಎಷ್ಟು ಸುಮಾರು ನಿಮಗೆ ಮೇಲೆ ಡೌಟ್ ಏನು ಏನ್ ಹೇಳ್ಬೇಕ್ರಿ ಯಾರು ಹಚ್ಚ ಮತ್ತು ಮತ್ತೆ ಐತ್ರಿ ಸಿ ಸಿ ಕ್ಯಾಮ್ರಾ ಅದು ನೋಡಿ ಏನಾದ್ರು ಸುದ್ದಿ ಹೇಳ್ತಿದ್ರೆ ಆ ಕಾಡಿನ ಐತ್ರಿ ಈ ಕಾಡಿನ ಐತ್ರಿ ಕ್ಯಾಮ್ರಾ ನಮ್ಮ ಮನಿ ಏನೈತ್ರಿ ಗಮನಕ್ಕೆ ಗಮನಕ್ಕ ಬಂದಿದ್ದೀ ಇದು ಎಷ್ಟೊತ್ತಿಗೆ ಮೂರವರಿಗೆ ನಾನು ಫೋನ್ ಹಚ್ಚಿದ್ರೆ ನಮ್ಮ ಮನೆಯವರು ರಾತ್ರಿ ನಾ ಇಲ್ಲಿ ಶಾಪುರೋಕ್ಷ ಆಗಿದ್ರಿ ಬರುತ್ತೆ ಆಯ್ತು ರೀ ಅವ್ರು ಮತ್ತೆ ಅದು ಬೋರ್ ಗೀರ್ ಚಾಲು ಮಾಡಿ ಅದು ಹಿಂದಿನ ಒಂದು ಬೋರ್ ಇಲ್ಲಿಂದ ಒಂದು ಬೋರ್ ಚಾಲು ಮಾಡಿ ಅದು ಹಾರಿಸಿದ್ರಿ ಎಲ್ಲ ಕೂಡಿ ಎಲ್ಲಾರು ಕೂಡ ಹಾರಿಸಿದ್ರಿಗೇನು ಏನೂ ಆಗಿಲ್ ಲಘು ಬಂದ್ ಕಿಸಿ ಅವನೆಯವ್ರ ಎಲ್ಲರೂ ಬಂದ್ ಕಿಸಿ ಇದು ಮಾಡ್ಯಾರೋಲೀಸರಿಗೆ ನೀನು ಪೊಲೀಸ್ ಹೋಗಿದ್ರಿ ರಾತ್ರಿ ಅವ್ರ ಈಗ ಬರಾವ್ರ ಯಾರು ಇಲ್ರಿ ಮುಂಜಾನೆ ಬರ್ರಿ ಅಂದ್ರೆ ಈಗ ಒನ್ ಒನ್ ಟು ಗಾಡಿಯವ್ರು ಬರ್ತಾರೆ ಈಗ ಒನ್ ಒನ್ ಟು ಗಾಡಿಯವ್ರ ಫೋನ್ ಹಚ್ಚಿಂದ್ರೆ ಅವ್ರು ಬರ್ತೀನಿ ಅಂದ್ರೆ ಹೆಸರು ಬಶೀರ್ ಲಾಲ್ ಅಂತ ಬೇಕು ರೀ ಟೋಟಲ್ ಲಾಸ್ ಎಷ್ಟು ಅದ್ರಿ ಈಗ ನೋಡ್ರಿ ಹದಿನೈದು ಸಾವಿರ ಒಂದು ಟ್ಯಾಕ್ಟರ್ ತಂದಿದ್ರಿ ಅದು ಎಂಟು ಟ್ಯಾಕ್ಟರ್ ಇದ್ರಿ ಒಂದು ಲಕ್ಷ ರೂಪಾಯಿ ತನಕ ಆಗಿದ್ರಿ ಮತ್ತೆ ಪೈಪ್ ಪೈಪ್ ಗೀಪ್ ಅವು ಗಿಲಾಸ್ ಕಿಡಕಿ ಎ ಸಿ ಡಬ್ಬ ಎಲ್ಲ ಸುತ್ತಿದ್ರಿ ತನ್ನ ಹೆಸರು ನನ್ನ ಹೆಸರು ಬಶೀರ್ ಲಾಲ್ ಮಾಡಬೇಕು ಯಾರ ಮೇಲೆ ಡೌಟ್ ಅದಲ್ರಿ ಅದವ್ರು ಮತ್ತೆ ಏನು ಯಾರಿಗೆ ಹೇಳಬೇಕ್ರಿ ಯಾರು ಸರ್

ಯಾವ ಏರಿಯಾ ಇದು ಇದು ಶಕ್ತಿ ನಗರ್ ಅಮೀನ್ ನಗರ ತೀಸಿರಿ ಕಾಳೆ ಫ್ಲಾಟ್ ಅಮೀನ್ ನಗರ ತೀಸಿರಿ ದರ್ಗಾ ಜೈಲ್ ಹಿಂದ ನಿಮ್ಮ ಜೊತೆ ಯಾರದ ಹಳಿ ದ್ವೇಷ ಏನಾರ ಇದೆ ಅದವ್ರಿ ಅವರೇ ಮಾಡ್ತಿರ್ಬೇಕ್ರಿ ಅದಕ್ಕೆ ಸುಮ್ಮ ಮೊದಲ ಕೇಳಬೇಕ್ರಿ ಯಾರು ಮುಂದೆ ಹೆಸರು ಹೇಳಬೇಡ್ರಿ ಕಿಸಿ ಮೊದಲು ಸಿ ಸಿ ಕ್ಯಾಮ್ರಾ ಹೋಗ್ದಾರೆ ಅದು ನೋಡಿ ಕಿಸಿ ಹೇಳ್ಬೇಕು ಕಿಸಿ ಗೊತ್ತೇನ್ರಿ ಈಗ ನೀವು ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿರಿ ಈಗ ಚೆಕ್ ಮಾಡಿಸ್ಲಾಗ್ತೀನಿ ರೀ ಅದೇ ನೀನು ಮಾಡಿಲ್ಲ ಏನೋ ಮಾಡಿಲ್ಲ ರೀ ಈಗ ಮಾಡಿಸ್ತೀನಿ ರೀ ಓಕೆ ಸುಮ್ಮ ಸುಮ್ಮ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಂ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಚ್ಚ ಹೊಸ ಬೈಕ್ಗಳು ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಹಾಗಿದ್ರೆ ಹಿಂದೆ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಂ ಮಾಲೀಕರು ಲೋಕೇಶ್ ಆರ್ಜೆ ಭಾರತ ಪೆಟ್ರೋಲ್ ಬಂಕ್ ಎದುರುಗಡೆ ನಾಗಲಕ್ಷ್ಮಿ ದಬಾ ತೀರ ಗುಲ್ಬರ್ಗರು ಡೋಮ್ನಾಬಾದ್ ನಿಮ್ಮ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದಿ ಸಂಪರ್ಕಿಸಿ ಏಟ್ ಫೋರ್ ನೈನ್ ಫೋರ್ ನೈನ್ ಫೈವ್ ಒನ್ ಡಬಲ್ ನೈನ್ ಅಥವಾ ಜೀರೋ ಫೋರ್ ಫೋರ್ ಫೈವ್ ನೈನ್ ತ್ರೀ